ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಲೆಸನ್ ಪ್ಲ್ಯಾನನ್ನು ಹಾಕೋದು ಎಂಬುದರ ವಿಷಯ ಹೇಳ್ತೇನೆ. ಇಲ್ಲಿ ನೋಡ್ತಾ ಇರ್ಬೋದು ತಾವು, ಜೂನ್, ಜುಲೈ, ಆಗಸ್ಟ್ ಹೀಗೆ ಈ ರೀತಿಯಾದಂತಹ ಅಂಶಗಳು ಬರ್ತವೆ. ನಾವು ಯಾವ ಪಾಠದ ಹಾಕಬೇಕು ಅಂತಂದು ನಾವಿಲ್ಲಿ ಮೊದಲು ಕ್ಲಿಕ್ ಮಾಡಿದರೆ, ನಾ ಇವಾಗ ಗಣಿತದ ಮೂರನೇ ಪಾಠ ಆದಂತಹ ಚತುರ್ಭುಜಗಳು ಇದರ ಲೆಸನ್ ಪ್ಲ್ಯಾನನ್ನು ಹಾಕಬೇಕಾಗಿದೆ ಸ್ನೇಹಿತರೆ. ನಾ ಇದಕ್ಕೆ ಸೆಪ್ಟೆಂಬರ್ನಲ್ಲಿ ನನ್ನ ಲೆಸನ್ ಪ್ಲ್ಯಾನ್ನಲ್ಲಿ ಅದನ್ನು ಹೊಂದಿಸ್ಕೊಂಡಿದ್ದೇನೆ. ಇಲ್ಲಿ ನಾನು ಲೆಸನ್ ಪ್ಲ್ಯಾನ್ನಲ್ಲಿ ಈ ಪಾಠವನ್ನು ಸೆಪ್ಟೆಂಬರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಆದ್ದರಿಂದ ಈ ಸೆಪ್ಟೆಂಬರ್ನಲ್ಲಿಯೇ ನಾನು ಇದನ್ನು ಲೆಸನ್ ಪ್ಲ್ಯಾನನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಒಂದನೇ ಪಾಠ ಭಾಗಲಬ್ಧ ಸಂಖ್ಯೆಗಳು ಬರ್ತದೆ, ಎರಡನೇ ಪಾಠ ಒಂದೇ ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಬರ್ತದೆ, ಮೂರನೇ ಪಾಠದಲ್ಲಿ ನಾವು ಚತುರ್ಭುಜಗಳು ಮತ್ತು ಅವುಗಳ ಲಕ್ಷಣಗಳನ್ನು ನೋಡ್ತಾ ಇದ್ದೀವಿ, ಚತುರ್ಭುಜಗಳ ಪರಿಚಯ. ಈ ರೀತಿಯಾಗಿ ನಾನು ಸೆಪ್ಟೆಂಬರ್ನಲ್ಲಿ ಈ ಪಾಠವನ್ನು ಯಾವಾಗ ಹಾಕೋತೀನಿ ಅಂದರೆ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡು, ಇಲ್ಲಿ ಇಲ್ಲಿ ಈ ರೀತಿಯಾಗಿ ಹೊಂದಿಸಿರಿ ಎಂಬುದನ್ನು ಮಾಡಿದರೆ ನಾನು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಇದು ಸೆಪ್ಟೆಂಬರ್ ಇದೆ. ಹೊಂದಿಸು ಅಂದರೆ ಇಲ್ಲಿ ಹತ್ತು ಅಂತ ಬಂತು ನೋಡಿರಿ. ಇಲ್ಲಿಯವರೆಗೆ ಅಂದರೆ ಇಪ್ಪತ್ತು ಅಂತಿದೆ, ಹತ್ತರಿಂದ ಇಪ್ಪತ್ತರೊಳಗೆ ಅಂತ ಎರಡು ಬಂತು ನೋಡಿರಿ. ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ನಾವು ಇದರಲ್ಲಿ ಮೊದಲನೇದಾಗಿ ಆ ತಿಂಗಳಲ್ಲಿ ಹೊಂದಿಸ್ಕೊಳ್ಳೋದು. ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಆ ಪಾಠ ಮಾಡಿದ್ದೀನಿ ಹತ್ತು ದಿನ ಅಂತ ಅರ್ಥ ಆಗುತ್ತೆ. ನೆಟ್ವರ್ಕ್ ಪ್ರಾಬ್ಲಮ್ ಇದ್ರೂ ಈ ರೀತಿಯಾಗಿ ಅಂಶಗಳು ಬರ್ತವೆ. ಇಲ್ಲಿ ನೋಡ್ತಾ ಇರ್ಬೋದು ತಾವು, ಮಾಧ್ಯಮ ಅಂತಂದ್ರೆ ಕನ್ನಡ ಬಂದಿದೆ. ಹಾಗೂ ಇವನ್ನು ವರ್ಗಗಳನ್ನು ನಾವು ಮಾಡಬೇಕಂದ್ರೆ ಇಲ್ಲಿ ನಾ ಎಂಟನೇ ತರಗತಿ ಇದೆ, ಒಂದರಿಂದ ಎಂಟು ವರ್ಗಗಳನ್ನು ಅದು ತೋರಿಸ್ತದೆ. ಹಾಗೆ ಇದನ್ನು ಎಂಟನೇ ವರ್ಗವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗ್ರೂಪ್ಸ್ ಅಂತ ಬಂದಾಗ ಈ ಗುಂಪನ್ನು ಆಯ್ಕೆ ಮಾಡಿ ಅಂತಿರ್ತದೆ. ಇದರಲ್ಲಿ ಮೂರು ಗುಂಪುಗಳು ಬರ್ತವೆ ಸ್ನೇಹಿತರೆ. ನೆಟ್ವರ್ಕ್ ಚೆನ್ನಾಗಿತ್ತು ಅಂತಂದರೆ ಮೂರು ಗುಂಪುಗಳನ್ನು ಇದು ಶೋ ಮಾಡ್ತದೆ. ಅದರಲ್ಲಿ ಯಾವ್ಯಾವ ಬರ್ತವೆ ಅಂತಂದರೆ ಕನ್ನಡ ಇಂಗ್ಲೀಷ್ ಇರೋದು ಒಂದು ಗ್ರೂಪ್ ಇದೆ, ಕನ್ನಡ ಇಂಗ್ಲೀಷ್ ಹಿಂದಿ ಇರೋದೊಂದು ಗ್ರೂಪ್ ಇದೆ. ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯವರಾಗಿರೋದ್ರಿಂದ ಕನ್ನಡ ಇಂಗ್ಲೀಷ್ ಹಿಂದಿ ಮೂರು ಇರ್ತವೆ. ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ಮತ್ತು ಥರ್ಡ್ ಲ್ಯಾಂಗ್ವೇಜ್. ನಾವಿಲ್ಲಿ ಕನ್ನಡ ಇಂಗ್ಲೀಷ್ ಹಿಂದಿ ಮೂರನ್ನು ಆಯ್ಕೆ ಮಾಡ್ಕೋಬೇಕು. ಬಂತು ನೋಡಿ ಸ್ನೇಹಿತರೆ, ಮೂರನ್ನು ಕನ್ನಡ ಇಂಗ್ಲೀಷ್ ಹಿಂದಿ ಈ ರೀತಿಯಾದಂಥ ಮೂರು ಅಂಶಗಳನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ವಿಷಯ ಯಾವುದು ಅಂದ್ಬಿಟ್ಲೆ ಇಲ್ಲಿ ಆರು ವಿಷಯಗಳನ್ನು ಇದು ಶೋ ಮಾಡ್ತದೆ. ಇಲ್ಲಿ ಗಣಿತ ಎಂದು ನಾನು ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಹಾಗೂ ಅಧ್ಯಾಯ ಎಷ್ಟು ಅಂತ ಇದರಲ್ಲಿ ಯಾವ ಅಧ್ಯಾಯವನ್ನು ನೀವು ಮಾಡ್ತೀರಿ ಅಂದರೆ ಘನಗಳು ಎಲ್ಲ ಅಧ್ಯಾಯವನ್ನು ಇದು ಶೋ ಮಾಡ್ತದೆ. ಇಲ್ಲಿ ಚತುರ್ಭುಜಗಳ ಪರಿಚಯ ಅಂತ ಇದೆ ನೋಡಿ ಸ್ನೇಹಿತರೆ. ಆ ಚತುರ್ಭುಜಗಳ ಪರಿಚಯ ಎಂಬ ಅಧ್ಯಾಯವನ್ನು ನಾನು ಇಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಲಿಕಾಂಶಗಳು ನೋಡ್ತಾ ಇರ್ಬೋದು. ಇನ್ನೊಂದ್ಸರಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮೊಟ್ಟ ಮೊದಲನೇದಾಗಿ ಲೆಸನ್ ಪ್ಲ್ಯಾನನ್ನು ಹಾಕುವಾಗ ನಾವು ಕೆ ಜಿ I D ನಂಬರನ್ನು ಹಾಕಿಬಿಟ್ಟು ಲಾಗಿನ್ ಆಗ್ತೇವೆ. ಅದಾದ ನಂತರ ಈ ರೀತಿ ಅದರಲ್ಲಿ ಮೂರು ಅಂಶಗಳು ಬರ್ತವೆ. ಒಂದು ನಮ್ಮದು ಪರ್ಸ್ನಲ್ ಆಗಿರುವ ಇನ್ಫಾರ್ಮೇಷನ್ಸ್ ಬರ್ತದೆ. ಎರಡನೇದು lesson plan ಅಂತ ಬರ್ತದೆ. ಮೂರನೇದು ಎಲ್ ಬಿ ಎ ಅಸೆಸ್ಮೆಂಟ್ ಅಂದರೆ ಎಲ್ ಬಿ ಅಂತ ಬರ್ತದೆ. ಲಾಸ್ಟ್ನೇದು ಪ್ರಗತಿ ಬರ್ತದೆ. ಅದರಲ್ಲಿ ನಾವು lesson plan ಅಂತ ಸೆಕೆಂಡ್ ಸೆಲೆಕ್ಷನ್ ಮಾಡಿಕೊಂಡು ಈ ರೀತಿಯಾಗಿ ಬರ್ತದೆ. ನಾವು ಯಾವ ದಿನಾಂಕದಿಂದ ಅದನ್ನು ಮಾಡ್ತಾ ಹೋಗ್ತೇವೆ ಅನ್ನೋದನ್ನು ಅದ್ರ ಕ್ಯಾಲೆಂಡರ್ನ ಆಗಲೇ ತೋರಿಸಿದ್ದೆ. ಅದರಲ್ಲಿ ಆ ದಿನಾಂಕದಿಂದ ಈ ದಿನಾಂಕದವರೆಗೆ ಅಂತ ಎರಡೂ ಸೇರಿ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಮಾಧ್ಯಮ ಬರ್ತದೆ, ಇಲ್ಲಿ ಕನ್ನಡ ಅಂತ ಸೆಲೆಕ್ಷನ್ ಮಾಡಬೇಕು. ವರ್ಗ ಅಂತ ಬರ್ತದೆ, ಒನ್ ಟು ಏಟ್ ಅಂತ ಸೆಲೆಕ್ಷನ್ ಇದೆ. ನಾವು ಆರನೇತ್ತ ಮಾಡ್ಬೋದು ಅಥವಾ ಏಳನೇತ್ತ ಮಾಡ್ಬೋದು ಅಥವಾ ಐದನೇತ್ತ, ನಾಲ್ಕನೇತ್ತ, ಈ ರೀತಿಯಾದಂಥ ಯಾವ ಕ್ಲಾಸ್ ಇದನ್ನು ಸೆಲೆಕ್ಷನ್ ಮಾಡ್ಬೋದು. ಹಾಗೂ ಗುಂಪು ಇದ್ದಾಗ ಫಸ್ಟ್, ಸೆಕೆಂಡ್ ಹಾಗೂ ಥರ್ಡ್ ಲ್ಯಾಂಗ್ವೇಜಸ್ ಕೇಳ್ತದೆ. ಇಲ್ಲಿ ನಾವು ಕನ್ನಡ, ಇಂಗ್ಲೀಷ್, ಹಿಂದಿ ಅಂತ ಸೆಲೆಕ್ಷನ್ ಮಾಡಿದ್ದೀವಿ. ಯಾವ ವಿಷಯ ಅಂತ ಕೇಳಿದ್ರೆ ಇಲ್ಲ ಗಣಿತ, ಇಲ್ಲ ಎಸ್ ಎಸ್ ಇದ್ದವರು ಎಸ್ ಎಸ್, ಕನ್ನಡ ಇದ್ದವರು ಕನ್ನಡ, ಇಂಗ್ಲೀಷ್ ಇದ್ದವರು ಇಂಗ್ಲೀಷ್, ಈ ರೀತಿಯಾದಂಥ ಅಂಶಗಳನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಚತುರ್ಭುಜಗಳ ಪರಿಚಯ ಅಂತ ಇದೆ ನನಗೆ. ಹಾಗೆ ಇಲ್ಲಿ ಯಾವ ಕಲಿಕಾಂಶಗಳನ್ನು ನಾವು ಹಾಕ್ತೀವಿ ಅನ್ನೋ ಬರ್ತದೆ, ಯಾವ ಕಲಿಕಾಂಶಗಳನ್ನು ನಾನು ಮಾಡ್ತಾಯಿದ್ದೀನಿ ಅಂತಂದು ಈ ಚತುರ್ಭುಜಗಳ ಪರಿಚಯ ಇಲ್ಲಿ ನಾವು ಟೈಪ್ ಮಾಡಬೇಕಾಗ್ತದೆ. ಚತುರ್ಭುಜ ಚತುರ್ಭುಜ ಪರಿಚಯ, ಆ ವಿಷಯಕ್ಕೆ ಸಂಬಂಧಿಸಿದಂಥ ಸ್ವಲ್ಪ ಅಂಶಗಳನ್ನು ಅದರಲ್ಲಿ ಯಾವ ಯಾವ ಕಲಿಕಾಂಶಗಳನ್ನು ನಾವು ಮಾಡ್ತಾಯಿದ್ದೀವಿ ಅನ್ನೋದನ್ನು ನಾವು ಹಾಕಬೇಕು. ಚೌಕ ಚೌಕ ಬರ್ತದೆ ಇದರಲ್ಲಿ, ಚೌಕ ಮತ್ತು ತ್ರಾಪಿಜ್ಯ ಬರ್ತದೆ, ತ್ರಾಪಿಜ್ಯ ತ್ರಾಪಿಜ್ಯ ಬರ್ತದೆ, ಮತ್ತು ಸಮಾಂತರ ಚತುರ್ಭುಜ ಬರ್ತದೆ. ಚತುರ್ಭುಜದ ಎಲ್ಲ ಅಂಶಗಳನ್ನು ನಾವು ಇದರಲ್ಲಿ ನೋಡ್ತೇವೆ. ಆಯತ ಬರ್ತದೆ. ಹೀಗೆ ಈ ಅಂಶಗಳಲ್ಲಿ ಇದರಲ್ಲಿ ಅದರಲ್ಲಿ ಕೋನಗಳನ್ನು ನಾವು ಮಾಡ್ತಾ ಹೋಗ್ತೀವಿ. ಕೋನಗಳ ಪರಿಚಯ, ಕೋನ ಕಂಡುಹಿಡಿಯುವುದು, ಹಿಡಿಯುವುದು, ಈ ರೀತಿಯಾದಂಥ ಆಯಾ ವಿಷಯಕ್ಕೆ ಸಂಬಂಧಿಸಿದಂತಹ ಯಾವ್ಯಾವ ಅಂಶಗಳು ಆಯಾ ಸಾಮರ್ಥ್ಯದಲ್ಲಿ ಇದ್ದಾವೆ ಎಂಬುದನ್ನು ಆ ಪಾಠದಲ್ಲಿರುವ ಕೆಲವೊಂದು ಪ್ರಮುಖವಾದ ಸಾಮರ್ಥ್ಯಗಳನ್ನು ನಾವಿಲ್ಲಿ ತಗೊಳ್ಬೇಕಾಗ್ತದೆ. ಬಳಸಲಾದ ಬೋಧನಾ ಪರಿಕರಗಳು ಅಂತಿದೆ. ನಾವಿಲ್ಲಿ ಚಾರ್ಟ್ಸ್ಗಳನ್ನು ಬಳಸ್ತೀವಿ. ಚಾರ್ಟ್ಸ್ ಆಯಾ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ ಇದು ಬೇರೆ ಬೇರೆ ಆಗ್ತದೆ. ಬೋರ್ಡ್ಸ್ಗಳನ್ನು ಬಳಸ್ತದೆ, ಬೋರ್ಡ್ಸ್ ಇದೆ. ಹಾಗೂ ಡೈಗ್ರಾಮ್ಸ್ಗಳನ್ನು ಹಾಕ್ತೀವಿ, ಡೈಗ್ರಾಮ್. ಹೀಗೆ ಇಲ್ಲಿ ನೆಕ್ಸ್ಟ್ ಆದ ನಂತರ ಬೋಧನಾ ಪರಿಕರವನ್ನು ನೀವು ಏನೇನೆಲ್ಲ ಯೂಸ್ ಮಾಡ್ತೀರಾ, ಬುಕ್ ಯೂಸ್ ಮಾಡ್ತೀವಿ ಸ್ಪೇಷಲ್ಸ್ ಅಂತಂದರೆ, ಮತ್ತು ಇಲ್ಲಿ ಯಾವ ಹಂತಗಳನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ನೋಡ್ತಾ ಹೋಗಬೇಕು. ಇಲ್ಲ ಪ್ರಾಸಪದಗಳು ಅಂದರೆ ಕನ್ನಡದಲ್ಲೇ ಬರ್ತದೆ, ಹಾಡು ಹೇಳೋದು ಅಂದರೆ ಕತ್ತಿ ಹೇಳೋದು ಹೆಚ್ಚಿಗೆ ವಿಜ್ಞಾನದಲ್ಲೂ ಬರ್ತದೆ, ಸಮಾಜದಲ್ಲಿ ಬರ್ತದೆ, ಇಂಗ್ಲೀಷಲ್ಲಿ ಬರ್ತದೆ, ಹೆಚ್ಚಿಗೆ ಲ್ಯಾಂಗ್ವೇಜಸಲ್ಲಿ ಬರ್ತದೆ. ಚಿತ್ರ ಚರ್ಚೆ ಹಾಗೂ ಚಿತ್ರವನ್ನು ಓದುವಿಕೆ, ಇದರಲ್ಲಿ ಒಂದು ಚಿತ್ರ ತೋರಿಸಿ ಇದು ಎದಕ್ಕೆ ಸಂಬಂಧಪಟ್ಟಿದೆ ಅನ್ನೋದನ್ನು ಆ ಚಿತ್ರವನ್ನು ಓದು. ನನ್ನ ಪಾಠಕ್ಕೆ ಇದರಲ್ಲಿ ಯಾವ ಹೊಂದುತ್ತವೆ ಅನ್ನೋದನ್ನು ನಾನು ಸೆಲೆಕ್ಷನ್ ಮಾಡ್ತಾ ಹೋಗ್ತೇನೆ. ಸರಳವಾದ ಪ್ರಶ್ನೆಗಳನ್ನು ಕೇಳ್ತೀನಿ, ಬೋರ್ಡ್ ಡಿಸ್ಪ್ಲೇಗಳನ್ನು ಮಾಡ್ತೀನಿ. ಇದು ಯಾವುದು, ಇದನ್ನು ನೋಡಿದ್ದೀರಾ, ಚೌಕ ಇದೆ, ಇದು ಸಹ ಸಮಾಂತರ ಬಾಹುವನ್ನು ಹೊಂದಿರ್ತದ್ದು ಬಂದು ಹೊಂದಿದೆ, ತ್ರಾಪಿಜ್ಯ ಇದೆ, ಮತ್ತು ನಾಲ್ಕು ಬಾಹುವನ್ನು ಹೊಂದು ಹೊಂದಿರತಕ್ಕಂತಹ ಪಟದ ಆಕಾರದಲ್ಲಿರ್ತಕ್ಕಂತಹ ಅಂಶಗಳು ಇದ್ದಾವೆ. ಇವು ಯಾವುದಂತಂದು ನನ್ನ ಪಾಠಕ್ಕೆ ಯಾವ್ದು ಹೊಂದುತ್ತದೆ ಇದರಲ್ಲಿ ಅದನ್ನು ನಾನು ಸೆಲೆಕ್ಷನ್ ಮಾಡ್ತಾ ಹೋಗ್ತೇನೆ. ಕ್ರಿಯೆ ಮತ್ತು ಪ್ರಕ್ರಿಯೆ ಮತ್ತು ಚಟುವಟಿಕೆ ಹಂತದಲ್ಲಿ, ಅಭಿವೃದ್ಧಿ ಹಂತದಲ್ಲಿ ಚಟುವಟಿಕೆಯ ಕಾರ್ಯವನ್ನು, ಕಾರ್ಡ್ಗಳನ್ನು, ಕೆಲಸಗಳನ್ನು ಅವ್ರಿಗೆ ಗುಂಪು ಚಟುವಟಿಕೆಯಾಗಿ ಕೊಡ್ತೀನಿ. ಒಬ್ಬೊಬ್ಬರಿಗೆ ನಾಲ್ಕು ಗುಂಪುಗಳನ್ನು ಮಾಡಿಬಿಟ್ಟು ಚೌಕ ಚೌಕದ ಬರೀರಿ ಅಂತ ಕೊಡ್ತೀವಿ, ಒಂದು ಸ ಮತ್ತು ಚತುರ್ಭುಜದ ಬರಿ ಅಂತ, ಆಯತ ಬರೀತಿ ಅಂತ ಕೊಡ್ತೀವಿ, ತ್ರಾಪಿಜ್ಯ ಬರಿ ಅಂತ ಕೊಡ್ತೀವಿ. ಈ ರೀತಿಯಾಗಿ ಕೊಡ್ತೀವಿ. ಮಾದರಿಗಳನ್ನು ಮತ್ತು ನೈಜ ವಸ್ತುಗಳನ್ನು ಬಳಕೆ ಮಾಡಿ ಆ ಆ ವಸ್ತುವನ್ನು ನೈಜ ಜೀವನದಲ್ಲಿ ನಾವು ಎಲ್ಲೆಲ್ಲಿ ಉಪಯೋಗ ಮಾಡ್ತೀವಿ ಅಂತ ಹೇಳ್ತೀವಿ. ಹೀಗೆ ಕಾರ್ಯಹಾಳೆ ಮತ್ತು ಅಭ್ಯಾಸಗಳು ಆಗ್ತದೆ. ಇದು ಗಣಿತಕ್ಕೆ ಸಂಬಂಧಪಟ್ಟಂಥ ಈ ಎಲ್ಲ ಅಂಶಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ಪಾತ್ರಾಭಿನಯ ನಾಟಕೀಯ ಏನಿದು ಲ್ಯಾಂಗ್ವೇಜಸಲ್ಲೇ ಜಾಸ್ತಿ ಬರ್ತದೆ ಮತ್ತು ಸರಳ ಪ್ರಯೋಗಗಳು ವಿಜ್ಞಾನದಲ್ಲಿ ಬರ್ತದೆ. ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೇನೆ, ವಿಜ್ಞಾನದಲ್ಲಿ ಕೂಡ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು. ಈಗ ಗಣಿತದಲ್ಲಿ ನೋಡೋಣ ಸ್ನೇಹಿತರೆ. ತೀರ್ಮಾನದ ಹಂತ, ಇದು ನಾವು ಸಾರಾಂಶ ಮತ್ತು ಪುನರಾವರ್ತನೆ ಎಲ್ಲ ಮಾಡಿದ್ದನ್ನು lesson plan ಮಾಡ್ಕೋತಾ ಹೋದಾಗ ಸಾರಾಂಶ ಮತ್ತು ಪುನರಾವರ್ತನೆಯಲ್ಲಿ ಯಾವ ರೀತಿಯಾಗಿ ಬರೀಬೇಕು, ರೇಖಾಚಿತ್ರಗಳನ್ನು ಮಾಡುವಾಗಲೇ ಬಣ್ಣಗಳನ್ನು ತುಂಬ್ತೀವಿ, ಸ್ವಯಂ ಮೌಲ್ಯ ಮತ್ತು ನಿಜ ಜೀವನದಲ್ಲಿ ಅವುಗಳನ್ನ ಸಂಪರ್ಕ ಯಾವ ರೀತಿಯಾಗಿ ಸಾಧಿಸ್ತೀವಿ, ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂತ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ನಾವು ಅಧ್ಯಾಯವಾರು ಮೌಲ್ಯಮಾಪನ ಅಂತಿದೆ. ಈ ಅಧ್ಯಾಯದಲ್ಲಿ ಸಂಬಂಧಿಸಿದಂತಹ ಯಾವ ಅಂಶಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ ಅಂತಂದರೆ ಈ ಅಧ್ಯಾಯಕ್ಕೆ ಒಂದು ಎರಡು ಪ್ರಶ್ನೆಗಳನ್ನು ನಾವಿಲ್ಲಿ ತೆಗಿಬೇಕಾಗ್ತದೆ. ಮತ್ತು ಇಲ್ಲಿ ಚತುರ್ಭುಜಕ್ಕೆ ಸಂಬಂಧಿಸಿದಂತಹ ಎರಡೆರಡು ಚಟುವಟಿಕೆಗಳನ್ನು ಚಟುವಟಿಕೆ ನೀಡಬೇಕು ಚಟುವಟಿಕೆಗಳನ್ನು ನೀಡಬೇಕು. ಹಾಗೂ ಈ ಅಂಶಗಳಿಗೆ ಪ್ರತಿಯೊಂದು ಲೆಕ್ಕಗಳನ್ನು ಮಾಡುವುದು, ಲೆಕ್ಕಗಳನ್ನು ಯಾವ ರೀತಿಯಾಗಿ ನೀವು ಮೌಲ್ಯಮಾಪನ ಮಾಡ್ತೀರಿ, ಹಾಗೂ ಎಲ್ ಬಿ ಎಕ್ಕೆ ಎಲ್ ಬಿ ಎ ಕ್ವಶನ್ಸ್ಗಳನ್ನು ಕೊಡ್ತೀವಿ. L B A questions L B A ಕ್ವಶನ್ಸ್ಗಳನ್ನು ನಾ ಈಗ ಡೈರೆಕ್ಟಾಗಿ ಆನ್ಲೈನಲ್ಲಿ ಮಾಡಿದ್ದೇನೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ ಬಿ ಎ ಕ್ವಶನ್ಸ್ಗಳನ್ನು ಕೊಡ್ತೀವಿ ಹಾಗೂ ಒಂದು ಎರಡು ಮೂರು ಹೋಮ್ವರ್ಕ್ಸ್ಗಳನ್ನು ನಾವು ಕೊಡಬೇಕು. ಯಾವ ರೀತಿಯಾಗಿ ನೀವು ಮಾಡ್ತೀರ ಅಂತಂದರೆ ಕ್ವಿಜ್ಗಳನ್ನು ಮಾಡ್ತೀವಿ ಸ್ನೇಹಿತರೆ. ಕ್ವಿಜ್ ಕ್ವಿಜ್ಗಳನ್ನು ಮಾಡ್ತೀವಿ. ಪ್ರಶ್ನೆ ಕೋಟಿಯನ್ನು ತಯಾರಿಸಿದ್ದು ಮಾಡ್ತೀವಿ. ಪ್ರಶ್ನೆ ಕೋಟಿ ಈ ಮೊದಲೆಲ್ಲ ನಾವು ಪ್ರಶ್ನೆ ಕೋಟಿಗಳನ್ನು ಮಾಡ್ತೀವಿ. ಇವಾಗ ಎಲ್ ಬಿ ಎ ಬಂದ ನಂತರ ಅಲ್ಲಲ್ಲಿರೋ ಅಂಶಗಳನ್ನೇ ನಾವು ಈ ವರ್ಷದ ಆದೇಶದ ಪ್ರಕಾರ ಮಾಡ್ತಾ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಎಲ್ಲ ಅಭ್ಯಾಸಗಳಲ್ಲಿರುವ ಲೆಕ್ಕಗಳನ್ನು ನಾವಿಲ್ಲಿ ಹಾಕ್ಬೋದು ಸ್ನೇಹಿತರೆ. ಅಭ್ಯಾಸ ಅದ್ ಅಭ್ಯಾಸಗಳಲ್ಲಿರುವ ಲೆಕ್ಕಗಳನ್ನು ನಾವು ಕೊಡ್ಬೋದು. ಲೆಕ್ಕ ಹಾಕುವುದು ಇದು ಈ ರೀತಿಯಾದಂತಹ ಅಂಶಗಳನ್ನು ಕೂಡ ನಾವು ಗುಂಪು ಚರ್ಚೆಗಳನ್ನು ನಾವು ಇದರಲ್ಲಿ ಮಾಡ್ತಾ ಹೋಗ್ತೀವಿ. ಗುಂಪು ಚರ್ಚೆ ಗುಂಪು ಚರ್ಚೆಗಳನ್ನು ಮಾಡ್ತಾ ಹೋಗ್ತೀವಿ. ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ನಾನು ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ. ಎಲ್ಲಿ ನಾವು ಚತುರ್ಭುಜಗಳ ಪರಿಚಯ ಅಂತಂದು ಎಲ್ಲ ಸೆಲೆಕ್ಷನ್ಸ್ಗಳನ್ನು ಮಾಡ್ತಾ ಹೋಗ್ತೀವಿ. ಇಲ್ಲಿ ಮಾಧ್ಯಮ ಹೇಳ್ತೇವೆ, ವರ್ಗ ಹೇಳ್ತೇವೆ, ಯಾವ ಗುಂಪಲ್ಲಿದ್ದೀರಿ ಅಂತ ಹೇಳ್ತೇವೆ, ವಿಷಯ ಗಣಿತ ಅಂತ ಹೇಳ್ತೀವಿ, ಅಧ್ಯಾಯ ಯಾವ ಅಧ್ಯಾಯದ ಬಗ್ಗೆ ಹೇಳ್ತಾ ಇದ್ದೀವಿ ಅಂತ ಹೇಳ್ತೇವೆ, ಕಲಿಕಾಂಶಗಳು ಹೇಳ್ತೇವೆ, ಯಾವ ಯಾವ ಕಲಿಕಾಂಶಗಳನ್ನ ಈ ಚಾಪ್ಟ್ರಲ್ಲಿ ಮಾಡ್ತಾ ಇದ್ದೀವಿ ಅಂತ, ಮತ್ತು ಏನನ್ನು ಯಾವ ಸಾಧನಗಳನ್ನು ಪರಿಕರಗಳನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದು ಹೇಳ್ತೇವೆ. ಹೆಚ್ಚಿಗೆ ಯೂಸ್ ಮಾಡಿದರೆ ದಯವಿಟ್ಟು ತಾವು ಕೂಡ ಇದರಲ್ಲಿ ಆ್ಯಡ್ ಮಾಡ್ಬೋದು. ಮತ್ತು ಪ್ರಕ್ರಿಯೆ ಮತ್ತು ಚಟುವಟಿಕೆ ಹಂತದಲ್ಲಿ ನಾವಿಲ್ಲಿ ಪ್ರ ಚಿ ಚಿತ್ರ ಚರ್ಚೆಗಳನ್ನು ಓದೋದು, ಚಿತ್ರಗಳನ್ನು ಓದಿ ಇದು ಯಾವ ರೀತಿ ಅಂತ ಗುರುತಿಸೋದು ಹೇಳ್ಬೋದು. ವೃತ್ತಗಳ ಸಮಯ ಮತ್ತು ಗುಂಪು ಸಂಭಾಷಣೆಯನ್ನು ಕೂಡ ಕೆಲವೊಂದು ಪಾಠಕ್ಕೆ ಸಂಬಂಧಿಸಿದಂತೆ ತೊಗೊಳ್ಬೋದು. ನನ್ನ ಪಾಠಕ್ಕೆ ಇವು ಮಾತ್ರ ಸಂಬಂಧಿಸಿ ಅದಕ್ಕೆ ಮಾತ್ರ ನಾನು ಟಿಕ್ ಹಾಕಿದ್ದೀನಿ. ಸರಳ ಪ್ರಶ್ನೆಗಳನ್ನು ಕೇಳ್ಬೋದು. ಈ ರೀತಿಯಾದ ಆಕಾರಗಳನ್ನು ನೀವು ನಿತ್ಯ ಜೀವನದಲ್ಲಿ ಎಲ್ಲಿ ನೋಡಿದ್ದೀರ ಅಂತ ಪೂರ್ವಜ್ಞಾನವನ್ನು ಉಪಯೋಗ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಅಮೂರ್ತವಾದನ್ನು ಹೇಳ್ಕೊಂಡ್ಬಿಟ್ಟು ಮೂರ್ತ ಜ್ಞಾನಕ್ಕೆ ನಾವು ಅದನ್ನು ಪರಿವರ್ತನೆ ಮಾಡ್ಕೋಬೋದು. ಬೋರ್ಡ್ ಡಿಸ್ಪ್ಲೇಸ್ಗಳನ್ನು ಮಾಡ್ಬೋದು. ಮತ್ತು ಅಭಿವೃದ್ಧಿ ಹಂತದಲ್ಲಿ ನಾವು ಏನು ಮಾಡ್ತೀವಿ, ಚಟುವಟಿಕೆ ಕಾರ್ಡ್ಗಳನ್ನು ಯೂಸ್ ಮಾಡ್ತೀವಿ. ಹಾಗೆ ಮತ್ತು ಗುಂಪು ಚಟುವಟಿಕೆಗಳನ್ನು ಮಾಡ್ತೀವಿ. ನಾಲ್ಕು ಗ್ರೂಪಿಗೆ ಮಾಡಿಬಿಟ್ಟು ಎಲ್ಲರಿಗೂ ಒಂದೊಂದು ಅಂಶಗಳನ್ನು ಕೊಟ್ಟು ಅದ್ರ ಬಗ್ಗೆ ಯಾವ ಚಿತ್ರ ಬಂದಿದೆ, ಅದ್ರ ಬಗ್ಗೆ ಲಕ್ಷಣಗಳನ್ನು ಬರೆಯೋದು, ಯಾವ ಎಷ್ಟು ಕೋನಗಳನ್ನು ಹೊಂದಿದ್ದಾವೆ, ಎಷ್ಟು ಕರ್ಣಗಳನ್ನು ಹೊಂದಿದೆ, ಎಷ್ಟು ಬಾಹುಗಳನ್ನು ಹೊಂದಿದ್ದಾವೆ ಅನ್ನೋದು ಕೂಡ ನಾವು ಚಟುವಟಿಕೆಯಾಗಿ ಕೊಡ್ಬೋದು. ಮಾದರಿಗಳನ್ನು, ನೈಜ ವಸ್ತುಗಳನ್ನು ಬಳಕೆ ಮಾಡ್ಕೋಬೋದು. ಸೋಪಿನ ಡಬ್ಬದಿಂದ ಹಿಡ್ಕೊಂಡು ನಮ್ಮ ಇದರಲ್ಲಿ ಟ್ರೆಸರಿ ಎಲ್ಲ ವಸ್ತುಗಳು, ಚಾಕು, ಚಾಕ್ ಪೀಸ್, ಬ್ಲ್ಯಾಕ್ ಬೋರ್ಡ್, ಡಸ್ಟರಿಂದ ಹಿಡ್ಕೊಂಡು ಯಾವ ಆಕಾರನ ಹೊಂದಿದಾವೆ ಅಂತ ಕೂಡ ನೈಜ ನೈಜ ಚಿತ್ರಣವನ್ನು ನಾವು ಕೊಡ್ಬೋದು. ಕಾರ್ಯಹಾಳೆಗಳ ಅಭ್ಯಾಸ, ಅದರಲ್ಲಿ ಇರ್ತಕ್ಕ ಪ್ರಶ್ನೆ ಕೋಟೆಗಳನ್ನು ನಾವು ತೆಗಿಬೋದು. ತೀರ್ಮಾನ ಹಂತದಲ್ಲಿ ಸಾರಾಂಶ ಮತ್ತು ಪುನರಾವರ್ತನೆ, ಈ ಎಲ್ಲ ನಾವೇನೇನು ಗುಂಪು ಚಟುವಟಿಕೆ ಮಾಡ್ತೀವಿ, ಒಂದ್ಸರಿ ಬೋರ್ಡಲ್ಲೆಲ್ಲ ನೀಟಾಗಿ ಬರೆದು ಬಿಟ್ಟು ಅದರಲ್ಲಿ ಎಲ್ಲ ಲಕ್ಷಣಗಳನ್ನು ಬರ್ಕೋತಾ ಹೋಗೋದು, ಅದು ನೋಟ್ಸ್ ಕೂಡ ಆಗುತ್ತೆ ಸ್ನೇಹಿತರೆ. ರೇಖಾಚಿತ್ರಗಳನ್ನು ಮತ್ತು ಅದರೊಳಗೆ ಬಣ್ಣಗಳನ್ನು ತುಂಬೋದನ್ನು ನಾವು ಹೇಳ್ಕೊಡ್ತೇವೆ. ನಿತ್ಯ ಜೀವನದಲ್ಲಿ ಈ ರೀತಿಯಾದಂತಹ ಈ ಪಾಠ ನಮ್ಮ ನಿತ್ಯ ಜೀವನಕ್ಕೆ ಯಾವ ರೀತಿಯಾಗಿ ಹೊಂದಾಣಿಕೆ ಆಗ್ತದೆ, ನಾವು ಯಾಕೆ ಇವನ್ನ ಕಲ್ಕೋಬೇಕು ಎಂಬುದನ್ನು ಅಂಶಗಳನ್ನು ಅನ್ವಯ ರೂಪದಲ್ಲಿ ನಾವಿಲ್ಲಿ ಹೇಳ್ಕೊಡ್ಬೇಕಾಗ್ತದೆ. ಹಾಗೆ ಅಧ್ಯಾಯದಲ್ಲಿ ಮೌಲ್ಯಮಾಪನ ಯಾವ ರೀತಿಯಾಗಿ ಮಾಡ್ತೀವಿ ತಿಳಿದಂತ ನಿಮ್ಗೆ ಹೆಂಗೆ ಗೊತ್ತಾಗ್ತದೆ ಅಂತಂದರೆ, ನಾವು ಕ್ವಿಜಸ್ ಮಾಡ್ತೀವಿ, ಎಲ್ ಬಿ ಎ ಇದು ಮಾಡ್ತೀವಿ, ಮತ್ತು ಇನ್ನೊಂದು ಘಟಕ ಪರೀಕ್ಷೆಯನ್ನು ಮಾಡ್ತೀವಿ. ಘಟಕ ಘಟಕ ಪರೀಕ್ಷೆಯನ್ನು ಮಾಡ್ತೀವಿ ಸ್ನೇಹಿತರೆ. ಘಟಕ ಪರೀಕ್ಷೆಯನ್ನು ಮಾಡಿ ನಾವು ಮಾರ್ಕ್ಸ್ಗಳನ್ನು ಇದರಲ್ಲಿ ಎಂಟ್ರಿ ಮಾಡ್ತಾ ಹೋಗ್ತೇವೆ. ಇವುಗಳಲ್ಲಿ ಲಾಸ್ಟ್ ಇದು ಆಯಿತು ಅಂತಂದು ನೋಡಿ ನೋಡ್ತಾ ಹೋಗ್ಬೇಕು. ಇದರಲ್ಲಿ ಒಂದು ಅಂಶ ಬಿಟ್ಟರೂ ಕೂಡ ಅದು ತಗೊಳ್ಳೋದಿಲ್ಲ. ಈ ರೀತಿಯಾಗಿ ಅಂಶಗಳನ್ನು ಮತ್ತು ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ರಿ, ಯಾಕಂದರೆ ನಾವು ಯಾವ ಇದರಿಂದ ಹಾಕಿರ್ತೇನೆ ಅನ್ನೋದು ನಮಗೂ ಗೊತ್ತಿರಲ್ಲ. ನಾನು ಒಂದು ಸ್ಕ್ರೀನ್ಶಾಟ್ ತೊಗೊಂಡ್ಬಿಡ್ತೀನಿ ಸ್ನೇಹಿತರೆ. ಇದು ಯಾವ ರೀತಿಯಾಗಿ ಬರ್ತದೆ ಅನ್ನೋದು ಗೊತ್ತಾಗ್ಬಿಡ್ತದೆ. ಆಮೇಲೆ ಲಾಸ್ಟಿಗೆ ಇಲ್ಲಿ ಉಳಿಸು ಅಂತ ಕೊಡಬೇಕು, ಸೇವ್ ಮಾಡ್ತಿರಬೇಕು. ಈ ರೀತಿಯಾದ ಯೋಜನೆಯನ್ನು ಉಳಿಸೋಕೆ ಇಷ್ಟಪಡ್ತೀರಾ ಅಂದರೆ ಉಳಿಸು ಅಂತ ಕೊಡಬೇಕು ರೀ.
ಈಗ ನೋಡ್ತಾ ಇರ್ಬೋದು ನೀವು, ಕರೆಕ್ಟಾಗೆಲ್ಲ ನೆಟ್ವರ್ಕ್ ಕರೆಕ್ಟ್ ಐತಂದರೆ ಬೇಗ ಬೇಗ ತೊಗೊಂಡ್ಬಿಡ್ತದೆ, ಸಕ್ಸಸ್ಫುಲ್ ಅಂತ ಬಂದುಬಿಡ್ತದೆ ಸ್ನೇಹಿತರೆ. ಆಮೇಲೆ ನಾವು ಅದರ ಇದ್ರದ್ದು ಘಟಕ ಪರೀಕ್ಷೆಯನ್ನು ತೊಗೊಂಡಿರ್ತೇವಲ್ಲ, ಅದನ್ನು ಮಾರ್ಕ್ಸ್ಗಳನ್ನು ಎಂಟ್ರಿ ಮಾಡಬೇಕಾಗ್ತದೆ. ಆ ಮಾರ್ಕ್ಸ್ಗಳನ್ನು ಎಂಟ್ರಿ ಮಾಡಲು ಏನು ಅನಿಸ್ಬಿಡ್ತದೆ, ನಮ್ಮ ಶಾಲೆಯ ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ಎಲ್ಲ ವಿದ್ಯಾ ನೋಡಿರಿ ಯಶಸ್ವಿಯಾಗಿ ಅಂತ ಬಂದುಬಿಡ್ತು. ಈ ರೀತಿಯಾಗಿ ಅಂಶಗಳನ್ನು ನಾವು ಹಾಕಿದ್ವಿಗೆಲ್ಲ ಯಶಸ್ವಿ ಆಗಿಬಿಟ್ಟಿದೆ ಅದು. ಹಾಗಾಗಿ ಇದ್ರ ನೆಕ್ಸ್ಟ್ ನಾವು ಏನು ಮಾಡ್ತಾ ಹೋಗ್ತೀವಿ, ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಯಶಸ್ಸು ಅಂದ್ರೆ ನನ್ನ lesson plan ಅಪ್ಲೋಡ್ ಆಯಿತು ಅಂತ ಅರ್ಥ. ಇಲ್ಲಿ ಮೂರು ಗುರುತುಗಳನ್ನು ಕೊಟ್ಟಿದ್ದಾರೆ. ನಾವು ಮೊದಲು ಹೇಳಿದಾಗೆ ಟೀಚರ್ಸ್ ಪ್ರೊಫೈಲು, lesson plan ಮತ್ತು ಅಸೆಸ್ಮೆಂಟ್ ಅಂತ. ಇದು ಎಲ್ ಬಿ ಅಂತಿದೆ. ಇದಕ್ಕೆ ನಾನು ಎಲ್ ಬಿ ಅಂತ ಟಚ್ ಮಾಡ್ತೀನಿ, ಯಾಕಂದರೆ ಇಲ್ಲಿ ನಾನು ಘಟಕ ಪರೀಕ್ಷೆ ಮಾರ್ಕ್ಸ್ಗಳನ್ನು ಹಾಕ್ತಾ ಹೋಗಬೇಕು ಸ್ನೇಹಿತರೆ. ಅದಕ್ಕೆ ನಾನು ಎಲ್ ಬಿ ಅಂತ ಟಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ ಬಿ ಆದ ನಂತರ ಇಲ್ಲಿ ನಾವು ಏನೇನನ್ನು ತುಂಬಬೇಕು ಅನ್ನೋದನ್ನು ನೋಡ್ತಾ ಹೋಗಿ. ಇದು ಕನ್ನಡ ಮಾಧ್ಯಮ ಇದೆ, ಹಾಗೂ ಯಾವ ವರ್ಗ ನಿಮ್ಮದು, ನಂದು ಎಂಟನೇ ವರ್ಗ ಇದೆ. ಹಾಗೂ ಯಾವ ಗುಂಪು, ಆಗಲೇ ನೋಡ್ತಾ ಇದ್ದು ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಗುಂಪು. ಯಾವ ವಿಷಯದ ಬಗ್ಗೆ ಮಾಡಿದ್ದೇನೆ ನಾನು, ಮ್ಯಾಥಮೆಟಿಕ್ಸ್ ಬಗ್ಗೆ ಮಾಡಿದ್ದೇನೆ. ಹಾಗೂ ಅಧ್ಯಾಯದ ಹೆಸರು ಚತುರ್ಭುಜಗಳ ಪರಿಚಯ. ಈ ರೀತಿಯಾಗಿ ನಾನು ಘಟಕ ಪರೀಕ್ಷೆ ಇದನ್ನು ಯಾವಾಗ ಮಾಡಿದ್ದೀನಿ, ಹತ್ತರಿಂದ ಇಪ್ಪತ್ತು ತೊಗೊಂಡಿದ್ದೀನಿ. ಅಂದರೆ ನಾನು ಇಪ್ಪತ್ತೈದಕ್ಕೆ ಘಟಕ ಪರೀಕ್ಷೆಯನ್ನು ಮಾಡ್ತೀನಿ. ಈ ಇಪ್ಪತ್ತೈದಕ್ಕೆ ಘಟಕ ಪರೀಕ್ಷೆಯನ್ನು ನಾವು ಮಾಡಿದರೆ ನಾವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವಿಲ್ಲಿ ಸೆಪ್ಟೆಂಬರ್ ಬಂದುಬಿಟ್ಟಿದೆ, ಇದು ಆಗಸ್ಟ್ ಹೋಗಬೇಕು, ಜುಲೈ, ಇಲ್ಲಿ ನೋಡಿರಿ ಜುಲೈ ಅಂತ ಬಂತು. ಈ ರೀತಿಯಾದ ಸ್ಕ್ರೀನ್ಶಾಟ್ ತೊಗೊಳ್ರಿ. ಇದನ್ನು ನೆಕ್ಸ್ಟ್ ಈ ಎಲ್ಲ ಮಾಡಿದ ನಂತರ ನೋಡಿರಿ, ಇನ್ನೊಂದು ಸರಿ ತೋರಿಸ್ತೀನಿ. ಈ ರೀತಿಯಾದ ನಿಮ್ಮ ಶಾಲೆ ಎಲ್ಲಿದೆ ಅನ್ನೋದು ಪೂರ್ತಿ ಡೀಟೇಲ್ ಬಂದುಬಿಡ್ತದೆ, ನಿಮ್ಮ ಶಾಲೆ ಅಡ್ರೆಸ್ ಬರ್ತದೆ. ಅದ್ರ ನೆಕ್ಸ್ಟ್ ಎಲ್ ಬಿ ಅಂತ ತೊಗೊಂಡ ನಂತರ ನಿಮ್ದು ಹೆಂಗೋ lesson plan ಅಪ್ಲೋಡ್ ಆಗಿದೆ. ಅಪ್ಲೋಡ್ ಆದ ನಂತರನೇ ಇದು ಓಪನ್ ಆಗೋದು, ಅದಕ್ಕಿಂತ ಮುಂಚೆ ಇದು ಓಪನ್ನೇ ಆಗೋದಿಲ್ಲ. ಯಾವ ಪಾಠದ ಲೆಸನ್ ಪ್ಲ್ಯಾನನ್ನು ನೀವು ಅಪ್ಲೋಡ್ ಮಾಡಿರ್ತೀರ ಅದೇ ಪಾಠದ ಘಟಕ ಪರೀಕ್ಷೆಯ ನಿಮ್ಮ ವಿದ್ಯಾರ್ಥಿಗಳ ಅಂಕಗಳನ್ನು ಎಂಟ್ರಿ ಮಾಡೋಕ್ಕೆ ಈ ಫಾರ್ಮನ್ನು ನೀವು ತುಂಬಬೇಕಾಗ್ತದೆ. ಇಲ್ಲಿ ಹುಡುಕಿ ಅಂತ ಕೊಡಬೇಕು ನೋಡಿರಿ ಸ್ನೇಹಿತರೆ. ಇಷ್ಟೆಲ್ಲ ಅಂಶಗಳನ್ನು ತುಂಬಿದ ನಂತರ ಇಲ್ಲಿ ಹುಡುಕಿ ಅಂತ ಕೊಡಬೇಕು. ಇವಾಗ ಏನು ಬರ್ತದೆ, ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂತಹ ನಿಮ್ಮ ಶಾಲೆ ಎಲ್ಲ ಹುಡುಗರ ಹೆಸರು ಬರ್ತದೆ ನೋಡಿರಿ, ಬಂತು ನೋಡಿರಿ ಸ್ನೇಹಿತರೆ. ತರಗತಿ ಎಂಟು, ಗಣಿತ, ಅಧ್ಯಾಯ ಚತುರ್ಭುಜಗಳ ಪರಿಚಯ, ಘಟಕ ಪರೀಕ್ಷೆ ನೀವು ಯಾವಾಗ ಮಾಡಿರಿ ಅಂತಲೂ ಬಂದುಬಿಡ್ತದೆ. ಇಪ್ಪತ್ತೈದು ಏಳು ನೀವು ಮೇಲೆ ಎಂಟ್ರಿ ಮಾಡಿದ್ದೀರ ನೋಡಿರಿ, ಅದೇ ಇದ್ದಿದ್ದೇನೆ ಇಲ್ಲಿ ಬಂದಿದೆ. ಎಷ್ಟು ಜನ ಇದ್ದಾರೆ ನಮ್ಮ ನಿಮ್ಮ ಸ್ಕೂಲಲ್ಲಿ ಎಂಟನೇ ತರಗತಿಗೆ ಎಷ್ಟು ಮಂದಿ ಇದ್ದಾರೆ, ನಮ್ಮಲ್ಲಿ ಮೂವತ್ತ್ನಾಲ್ಕು ಜನ ಇದ್ದಾರೆ. ಅದು ಗರಿಷ್ಠ ಅಂಕ ಎಷ್ಟಿದೆ ಅನ್ನೋದು ಕೂಡ ನಾವು ಇದರಲ್ಲಿದೆ. ಇದು ಇನ್ನೊಂದು ಅಂಶಗಳನ್ನು ತಾವು ನೋಡ್ತಾ ಹೋಗ್ಬೋದು. ಈ ರೀತಿಯಾದ ಫಾರ್ಮ್ಗಳನ್ನು ತುಂಬಿದ ನಂತರ ವರ್ಗ, ಗುಂಪು, ವಿಷಯ, ಅಧ್ಯಾಯದ ಹೆಸರು ಮತ್ತು ಘಟಕ ಪರೀಕ್ಷೆ ನೀವು ಯಾವಾಗ ಮಾಡಿದ್ದೀರಿ ಅದನ್ನು ಇದು ನಂತರ ಈ ಇಡೀ ಘಟಕದ ಈ ರೀತಿಯಾದಂತಹ ಡಿಸ್ಪ್ಲೇ ಬರ್ತದೆ ಸ್ನೇಹಿತರೆ ನಿಮಗೆ. ಈಗ ಬಂದ ನಂತರ ವಿದ್ಯಾರ್ಥಿಗಳ ಮೌಲ್ಯಮಾಪನ ವಿವರ ಇಲ್ಲಿ ನೋಡ್ರಿ, ಇಲ್ಲಿ S D S T S I D ಬರ್ತದೆ, ವರ್ಗ ಬರ್ತದೆ, ಹೆಸರು ಬರ್ತದೆ ಸ್ನೇಹಿತರೆ. ಎಲ್ಲ ವಿದ್ಯಾರ್ಥಿಗಳ ಹೆಸರು ಬರ್ತಾ ಹೋಗ್ತದೆ. ಮತ್ತು ನೀವು ಇನ್ನೊಂದು ಮಾಡಬೇಕು, ಪ್ರತಿ ಪುಟಕ್ಕೆ ಹತ್ತು ನಮೂದುಗಳು ಅಂತಿದೆ. ಇದರಲ್ಲಿ ಹತ್ತಕ್ಕಿಂತ ಜಾಸ್ತಿ ಮಕ್ಕಳು ಇರ್ತವೆ, ಅದಕ್ಕೆ ನೀವು ಇಲ್ಲಿ ಐವತ್ತಕ್ಕೆ ಮಾಡಬೇಕು, ಅಥವಾ ನೂರಿದ್ರೆ ನೂರಕ್ಕೆ ಮಾಡ್ಕೋಬೇಕು. ಯಾಕಂದರೆ ಒಂದೇ ಪೇಜಲ್ಲಿ ಎಲ್ಲ ಮಕ್ಕಳು ಬಂದುಬಿಡ್ತಾರೆ. ನಾವು ಐವತ್ತಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಮಕ್ಕಳ ಹೆಸರು ಕೂಡ ಬರ್ತಾ ಇದೆ ನೋಡಿರಿ, ಶೋ ಆಗ್ತಾ ಇದೆ, ನೀವು ತಾವು ನೋಡ್ತಾ ಇರ್ಬೋದು. ಈ ರೀತಿಯಾದಂಥ ಎಲ್ಲ ಮಕ್ಕಳದ್ದು ನಾವು ಪ್ರತಿಯೊಂದನ್ನು ಇಪ್ಪತ್ತು ಮಾರ್ಕ್ಸಿಗೆ ಮಾಡಿಟ್ಕೊಂಡಿರ್ಬೇಕು ನಾವು. ಈ ಈ ಎಲ್ಲ ಮಕ್ಕಳುಗಳನ್ನು ಘಟಕ ಪರೀಕ್ಷೆ ಮಾರ್ಕ್ಸ್ಗಳನ್ನು ನಾನು ಎಂಟ್ರಿ ಮಾಡಿದ ನಂತರ ಲಾಸ್ಟಿಗೆ ಇದು ಹಾಕ್ಬಿಡ್ತೇನೆ, ಉಳಿಸಿ ಅಂತ ಹಾಕಬೇಕು. ಇದು ಉಳಿಸಿ ಅಂತ ಹಾಕ್ಬಿಟ್ಲೆ ಅದು ಏನಾಗ್ಬಿಡ್ತದೆ, ಪೂರ್ತಿ ಕಂಪ್ಲೀಟೆಡ್ ಆಗ್ತದೆ. ಅದನ್ನು ನೀವು ಸ್ಕ್ರೀನ್ಶಾಟ್ ತಗೋದು ಇಟ್ಕೋಬೋದು ಸ್ನೇಹಿತರೆ. ಈ ರೀತಿಯಾದಂತಹ ಅಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ವಿಜ್ಞಾನಕ್ಕೆ ಸಂಬಂಧಿಸಿದ ಅಂಶಗಳನ್ನು ತಮಗೆ ಮಾಡಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದ.